ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ ಇವತ್ತಿನ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇದು ಸಂಜೆ. ಸೊ ಇವತ್ತು 4 ಜನ ಬಂದಿದ್ದಾರೆ ರೊಟ್ಟಿ ಸುಡೋದಕ್ಕೆ. ಸುನಿ ಜೋಳ ತರಕ್ಕಂತೇಳಿ ಹೋಗಿದ್ದಾರೆ. ಸೊ ಇವತ್ತು ಅವ್ರ ಮನೇಲಿಲ್ಲ, ಹಾಗಾಗಿ 4 ಜನ ಇದ್ದಾರೆ. 4 ಜನನೂ ರೊಟ್ಟಿ ಮಾಡ್ತಾ ಇದ್ದಾರೆ. ಜೊತೆಗೆ ಅಮ್ಮ ಕೂಡ ಬಂದಿದ್ಲು, ಕುತ್ಕೊಂಡು ನೋಡ್ತಾ ಇದ್ದಾರೆ. ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಎಲ್ಲ ರೊಟ್ಟಿ ಎಲ್ಲ ಹೇಗೆ ಮಾಡ್ತಾ ಇದ್ದಾರೆ ಅದನ್ನೆಲ್ಲ ನೋಡ್ತಾ ಇದ್ದಾರೆ. ಸೊ ಸಂಜೆ ಆಗ್ತಿದ್ದಂಗೆ ಇನ್ನೇನು ಮುಗಿಯುತ್ತೆ ಎಲ್ಲ. ಹಾಗಾಗಿ ಎಲ್ಲ ಪಾತ್ರೆಗಳನ್ನು ನೀರಲ್ಲಿ ನೆನೆಸಿಡ್ತಾ ಇದ್ದೀನಿ, ಯಾಕಂದರೆ ತೊಳಿಲಿಕ್ಕೆ ಈಸಿ ಆಗುತ್ತೆ ಅಂತ. ಸೊ ಇಲ್ಲಾಂದರೆ ಎಲ್ಲ ಹಿಟ್ಟೆಲ್ಲ ಇದಾಗಿ ಒಣಗಿರುತ್ತಲ್ಲ, ಸೊ ತೊಳೆಯೋದಕ್ಕೆ ಈಸಿ ಆಗಲ್ಲ ಅಂದ್ಬಿಟ್ಟು ನಾನು ಈ ಥರ ನೆನೆಸಿ ಇಡ್ತಾ ಇದ್ದೀನಿ. ಇವತ್ತು ಆ್ಯಕ್ಚುಲಿ ತುಂಬಾ ರೊಟ್ಟೆ ಇತ್ತು ಮಾಡೋದು. ಕರೆಂಟ್ ಬೇರೆ ನಮಗೆ ತುಂಬಾ ಕೈ ಕೊಟ್ಬಿಡ್ತು. ಹಾಗಾಗಿ ಇವತ್ತು 7:30 ಹತ್ತತ್ರ 8 ಗಂಟೆ ಆಗೋಯ್ತು ಇವತ್ತು ರಾತ್ರಿ ನಾವು ಎಲ್ಲ ರೊಟ್ಟಿ ಮಾಡೋದಕ್ಕೆ. ರೊಟ್ಟಿ ಅಷ್ಟೊಂದು ಸ್ಟಾಕ್ ಆಗಿಲ್ಲ, ಬಟ್ ತುಂಬಾ ಟೈಮ್ ಹಿಡೀತು, because current ನಮಗೆ ತುಂಬಾ ಕಾಡಿಸ್ತು. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ಬೋದು, ಇವತ್ತಿನ ದಿನಚರಿ ಸ್ಟಾರ್ಟ್ ಆಗ್ತಾ ಇದೆ. ಸೊ ನಾನು ಟೀ ಕುಡಿಯೋದನ್ನು ಸ್ಟಾಪ್ ಮಾಡಿದ್ದೀನಿ. ತುಂಬಾ ಹೀಟ್ ಆಗ್ತಾಯಿತ್ತು, ಜೊತೆಗೆ ತುಂಬಾ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗ್ತಾಯಿತ್ತು. ಅದರಿಂದ ಹಾಗಾಗಿ, ಯಾಕಂದರೆ ರೊಟ್ಟಿ ಸುಡೋಕ್ಕಂತ ಬಂದಿರ್ತಾರಲ್ವ, ಅವ್ರಿಗೋಸ್ಕರ ಅಂತ ಟೀ ಮಾಡ್ತಾನೆ ಇರ್ತಿದ್ದೆ ನಾನು. ಒಂದು ದಿನಕ್ಕೆ 2-3 ಸಲ ಟೀ ಮಾಡಿದಾಗಲೆಲ್ಲ ನಾನು ಕುಡಿತಾ ಇದ್ದೆ. ಸೊ ಅದು ತುಂಬಾ ಜಾಸ್ತಿ ಆಗಿಬಿಟ್ಟು ನನಗೆ ಪ್ರಾಬ್ಲಮ್ ಆಗಿತ್ತು. ಹಾಗಾಗಿ ಟೀ ಕುಡಿಯೋದನ್ನು ಸ್ಟಾಪ್ ಮಾಡಿದ್ದೀನಿ. ಈಗ ಬೆಳಗ್ಗೆ ಸೊ ಎಲ್ಲವೂ ಕೂಡ ರೆಡಿ ಆಗ್ತಾಯಿದೆ, ಇನ್ನೇನು ಬರ್ತಾರೆ. ಆ್ಯಕ್ಚುಲಿ ಇವತ್ತು ಬಂದ ತಕ್ಷಣವೇ ಜೋಳವನ್ನು ಕ್ಲೀನ್ ಮಾಡ್ತಾ ಇದ್ದಾರೆ ಮಾರ್ನಿಂಗ್ಗೆ, ನೀವು ನೋಡ್ಬೋದು. ಸೊ ನಿನ್ನೆಗೆ ಹಿಟ್ಟೆಲ್ಲ ಖಾಲಿಯಾಗಿತ್ತು. ನಾವು ಯಾವುದನ್ನು ಸ್ಟಾಕ್ ಮಾಡಿ ಇಟ್ಕೊಳ್ಳಲ್ಲ. ಸೊ ಫ್ರೆಶ್ಶಾಗಿ ಜೋಳ ತರ್ತೀವಿ, ಫ್ರೆಶ್ಶಾಗಿ ಅದನ್ನ ಕ್ಲೀನ್ ಮಾಡ್ತೀವಿ. ಕ್ಲೀನ್ ಮಾಡಿ ಹಾಗೆ ನಾವು ಹಿಟ್ಟು ಹಾಕ್ಸ್ಕೊಂಬಂದು ಅದನ್ನೇ ನಾವು ಡೈರೆಕ್ಟಾಗಿ ಬಳಸೋದು. ಸೊ ಎಲ್ಲ ಹಿಟ್ಟಾಗಲಿ ಜೋಳ ಆಗಲಿ ಸ್ಟಾಕ್ ಮಾಡಲ್ಲ. ಸೊ ಯಾಕಂದರೆ ಇನ್ನೂ ನಮಗೆ ಪ್ರಾಪರಾಗಿ ಒಂದು ಜೋಳ ನಮಗೆ ಸೆಟ್ಟಾಗಿಲ್ಲ. ಸೊ ಎಲ್ಲ ಜೋಳನೂ ಟ್ರೈ ಮಾಡ್ತಾ ಇದ್ದೀವಿ, ಯಾವುದು ಪ್ರಾಪರಾಗಿ ಸೆಟ್ಟಾಗುತ್ತೆ ಅದನ್ನು ನಾವು ಸ್ಟಾಕ್ ಮಾಡೋಣ ಅಂದ್ಬಿಟ್ಟು ಎಲ್ಲ ಕಡೆಯಿಂದನೂ ಜೋಳನ ನಾವು ತಂದು ಟ್ರೈ ಮಾಡ್ತಾ ಇರ್ತೀವಿ. ಇಲ್ಲಿ ನೋಡ್ಬೋದು ನನ್ನ ಮಗಳು ಎದ್ದಿದ್ದಾಳೆ. ಎದ್ಬಿಟ್ಟು ಅವಳು ಕಿತಾಪತಿಯನ್ನು ಶುರು ಮಾಡಿದ್ದಾಳೆ. ಅವಳು ಯಾವ ಕಾರಣಕ್ಕೂ ನನಗೆ ರೊಟ್ಟಿ ಮಾಡೋದಕ್ಕೆ ಅಥವಾ ಮಷಿನ್ ಹತ್ರ ಬಿಡೋದಿಲ್ಲ ಅವಳಿದ್ರೆ. ಸಾಮಾನ್ಯವಾಗಿ ನಾನು ಹೋಗಲ್ಲ, ಯಾರಾದರೂ ಬಂದಿಲ್ಲ ಅಂದರೆ ಅಥವಾ ತುಂಬಾ ಆರ್ಡರ್ಸ್ ಇದ್ದರೆ, ಸೊ ಕಂಪಲ್ಸರಿ ರೊಟ್ಟಿ ಕೊಡಲೇಬೇಕು ಅಂತ ಇದ್ದಾಗ ನಾನು ಸುನಿ ಇಬ್ಬರು ನಿಂತ್ಕೊಂಡು ಮಾಡ್ತೀವಿ. ಯಾಕಂದರೆ ಆಗ ಎಲ್ರಿಗೂ ಬೇಯಿಸೋದಕ್ಕೆ ಈಸಿ ಆಗುತ್ತೆ. ಸೊ ಅವ್ರಿಗೇನೆ ಬಿಟ್ಬಿಟ್ರೆ ಪಾಪ ಅವರೇ ಮಷಿನ್ ಹತ್ರನೂ ಕೆಲಸ ಮಾಡಿ ಜೊತೆಗೆ ಅವರೇ ರೊಟ್ಟಿ ಬೇಯಿಸ್ಬೇಕಂದ್ರೆ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಾವು ಹೆಲ್ಪ್ ಮಾಡ್ತೀವಿ. ಸೊ ಇವತ್ತು ರೊಟ್ಟೆ ಪ್ಯಾಕ್ ಮಾಡ್ತಾ ಇದ್ದೀವಿ. ಕೆಲವೊಂದು ಒಣಗಿರಲಿಲ್ಲ ರೊಟ್ಟೆಗಳು, ಹಾಗಾಗಿ ಹೊರಗಡೆ ಒಣಗಿಸ್ಬಿಟ್ಟು ಅದನ್ನ ಪ್ಯಾಕ್ ಮಾಡಬೇಕು. ಸೊ ಇಲ್ಲಿ ಸುನಿ ರೊಟ್ಟಿ ಕೊಡೋದಕ್ಕೆ ಹೋಗಿದ್ದರು, ಹಾಗಾಗಿ ಇವತ್ತಿಬ್ಬರು ಬಂದಿರಲಿಲ್ಲ. ಸೊ ನಾನು ಇವತ್ತು ರೊಟ್ಟಿ ಮಾಡೋದ್ರಲ್ಲಿ ಬ್ಯುಸಿ ಇದ್ದೀನಿ. ಏನು ವಿಷಯಪ್ಪ ಅಂದರೆ, ಸೊ ಒಂದು ಖುಷಿ ಅಂತ ಅನಿಸುತ್ತೆ. ನಾವು ಯಾವ ಹಂತದಲ್ಲಿದ್ದೀವಿ ಅನ್ನೋದಕ್ಕಿಂತ ನಾವು ಒಂದು ನಾಲ್ಕು ಜನರಿಗೆ ಸಹಾಯ ಮಾಡ್ತಾ ಇದ್ದೀವಿ ಅನ್ನೋದೇ ಒಂದು ಖುಷಿ. ಅದ್ರಾಗ ಬೇರೆ ಎಲ್ಲರೂ ಬಂದಿರ್ತಾರೆ ರೊಟ್ಟಿ ಬೇಯಿಸ್ತಾ ಬೇಯಿಸ್ತಾ. ಸೊ ಮಾತುಕತೆಗಳು ಸ್ಟಾರ್ಟ್ ಆಗುತ್ತೆ ನಮ್ಮದು. ಅವ್ರ ಕಷ್ಟಗಳಾಗಿರ್ಬೋದು, ಅವರ ಸುಖ ದುಃಖಗಳನ್ನೆಲ್ಲ ಅವ್ರು ಮಾತಾಡ್ತಾ ಇರ್ತಾರೆ. ಸೊ ಅವ್ರ ಲೈಫ್ ಜರ್ನಿ ಹೇಗಿತ್ತು, ಎಷ್ಟೆಲ್ಲ ಕಷ್ಟಪಟ್ಟರು, ಅಥವಾ ಅವರ ಒಂದು ವಿಷಯವನ್ನು ಮಾತಾಡೋದಾಗಿರ್ಬೋದು. ಸೊ ಕೆಲವೊಂದಿಷ್ಟು ವಿಷಯಗಳನ್ನು ಕೇಳಿದಾಗ ಏನನ್ನಿಸುತ್ತೆ ಅಂದರೆ, ನಾವೇ ಇನ್ನೂ ಎಷ್ಟು ಆರಾಮಾಗಿದ್ದೀವಿ, ಪ್ರಪಂಚದಲ್ಲಿ ಜನ ಎಷ್ಟು ಕಷ್ಟಪಡ್ತಾ ಇದ್ದಾರೆ, ಸೊ ದುಡಿಮೆಗೋಸ್ಕರ ಆಗಿರ್ಬೋದು, ಜೀವನಕ್ಕೋಸ್ಕರ ಆಗಿರ್ಬೋದು ಅಂತ. ಏನಂದರೆ ಅವ್ರಿಗೂ ನಮ್ಮಿಂದ ನಾಲ್ಕು ಜನರಿಗೆ ಸಹಾಯ ಆಗಿದೆ ಅನ್ನೋದೇ ಒಂದು ಖುಷಿ. ಸೊ ನಿನ್ನೆ ಕೂಡ ರೊಟ್ಟಿ ಪ್ಯಾಕ್ ಮಾಡಿ ಅದನ್ನ ಕಳಿಸಿದ್ದಾಯಿತು. ಸೊ ಇದು ಕೂಡ ಇವತ್ತು ಹೋಗೋದು ರೊಟ್ಟೆ. ಸೊ ಮತ್ತೆ ಜೋಳ ಕ್ಲೀನ್ ಮಾಡೋದು, ಮತ್ತೆ ರೊಟ್ಟೆ ಅಂದರೆ ಹಿಟ್ಟು ಹಾಕಿಸೋದು, ಮತ್ತೆ ರೊಟ್ಟಿ ಮಾಡೋದು. ಸೊ ಇದು ನಮ್ಮ ಡೈಲಿ ರುಟೀನ್ ಅಂತ ಹೇಳ್ಬೋದು. ಈಗ ನಮ್ಮ ಮನೇಲಿ ಏನು ಸಮಸ್ಯೆ ಆಗಿದೆ ಅಂದರೆ ನೀವು ನೋಡ್ಬೋದು, ಸುನಿ ಈಗ ರೊಟ್ಟಿ ತೊಗೊಂಡು ಹೋಗ್ತಾ ಇದ್ದಾರೆ. ಸುಮಾರು ಒಂದು 400ರಿಂದ 500 ರೊಟ್ಟಿನೇ ಅವರು ಒಬ್ಬರೇ ಬೈಕಲ್ಲಿ ತೊಗೊಂಡು ಹೋಗ್ತಾರೆ. ಆಗಿಲ್ಲ ಅಂದರೆ ಕೆಲವೊಂದು ಟೈಮು ನಮ್ಮ ತಮ್ಮ ಅವರು ಕೂಡ ಇನ್ನೊಂದು ಬೈಕ್ ತೊಗೊಂಡು ಹೋಗ್ತಾರೆ, ಇಲ್ಲಾಂದರೆ ಹಿಂದೆ ಕುತ್ಕೊಂಡು ಅವ್ರು ತೊಗೊಂಡು ಹೋಗ್ತಾರೆ. ಇಲ್ಲ ಇನ್ನೂ ಜಾಸ್ತಿ ಇದೆ ಅಂದರೆ ನಾವು ಬಾಡಿಗೆಗೆ ವ್ಯಾನು, ಆಟೋ, ಸೊ ಈ ಥರದ್ದು ಏನಾದರೂ ತೊಗೊಂಡು ಕೊಟ್ಟು ಕಳಿಸ್ತೀವಿ. ಇದು ಒಂದು ಸಮಸ್ಯೆ ಅಂತಲೇ ಹೇಳ್ಬೋದು. ಹಾಗಾಗಿ ಒಂದು ವ್ಯಾನ್ ತೊಗೊಂಡ್ಬಿಟ್ರೆ ಸೊ ಅದು ಮನೆ ಯೂಸಿಗೂ ಆಗುತ್ತೆ, ಹಾಗೆ ಈ ಥರ ರೊಟ್ಟಿ ಕೊಡೋದಕ್ಕೆ ಹೋಗೋದಕ್ಕಾಗಿರ್ಬೋದು ಆಗುತ್ತೆ. ಸೊ ಸುನಿ ರೊಟ್ಟಿ ಕೊಡೋದಕ್ಕೆ ಹೋದ್ಮೇಲೆ ಇನ್ನೇನು ಅವ್ರು ಸ್ವಲ್ಪ ಬರೋದು ಲೇಟ್ ಆಗುತ್ತೆ. ಮನೇಲೆ ನಾವಿಬ್ಬರು ಏನು ಮಾಡೋದು ಅಂಥೇಳಿ ನಾವು ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಕುಕ್ಕರ್ ಯಾಕೆ ಅಂತ ನೋಡ್ತಾ ಇದ್ದೀರಾ? ಸೊ ನನ್ನ ಮಗಳಿಗೆ ಅವಳಿಗೆ ಏನಾದರೂ ಬೇಯಿಸಿ ತಿನ್ನಿಸ್ಬೇಕಲ್ವ, ಹಾಗಾಗಿ ತೊಗೊಂಡು ಹೋಗ್ತಾ ಇದ್ದೀನಿ. ಸುನಿ ಕೂಡ ರೊಟ್ಟೆ ಕೊಟ್ಟು ಬಂದರು. ಇಲ್ಲಿ ನೋಡ್ಬೋದು, ಈಗ ಅಮ್ಮನ ಮನೇಲಿ ನಾವು ಊಟ ಎಲ್ಲ ಮಾಡಿಕೊಂಡು ಮತ್ತು ನಮ್ಮ ಮನೆಗೆ ಎನಿ ಕಂಡೀಷನ್ ಬರಲೇಬೇಕು. ಸೊ ಮೊದಲಾದರೆ ನಾವು ಅಮ್ಮನ ಮನೇಲೆ ಮಲ್ಕೊಂಡ್ಬಿಡ್ತಾ ಇದ್ವಿ. ಬಟ್ ಇಲ್ಲಿ ನೆಕ್ಸ್ಟ್ ಡೇ ಇದ್ದು ನಮ್ಮ ಕೆಲಸಗಳಿರುತ್ತಲ್ಲ, ಹಾಗಾಗಿ ಎನಿ ಕಂಡೀಷನ್ ಎಷ್ಟೇ ಲೇಟ್ ಆದರೂ ಮನೆ ಹತ್ತಿರ ಇರೋದ್ರಿಂದ ಬಂದುಬಿಡ್ತೀವಿ. ಸೊ ಬಂದಾದಮೇಲೆ ನಾನು ಫುಲ್ ಡೇ ವೀಡಿಯೋ ಮಾಡೋದಕ್ಕಾಗಲೇ ಇಲ್ಲ. ಇದು ಆ್ಯಕ್ಚುಲಿ ರೊಟ್ಟಿ ಎಲ್ಲ ಮುಗಿಸಿದಾದಮೇಲೆ ಸಂಜೆ ವೀಡಿಯೋ ಇದು. ಸಂಜೆ ಮತ್ತೊಂದು ರೊಟ್ಟಿ ಆರ್ಡ್ರನ್ನು ಕೊಟ್ಟು ಬರೋದಿತ್ತು. ಸೊ ಹಾಗಾಗಿ ನಮ್ಮ ತಮ್ಮ ಕೂಡ ಬಂದಿದ್ದಾನೆ, ಅವನಿದ್ರೆ ಹೆಲ್ಪ್ ಆಗುತ್ತೆ ಅಂಥೇಳಿ ಸುನಿ ಮತ್ತು ನಮ್ಮ ತಮ್ಮ ಇಬ್ಬರು ಕೂಡ ತೊಗೊಂಡು ಹೋಗ್ತಾರೆ. ಸೊ ವೀಡಿಯೋ ಕ್ವಾಲಿಟಿ ಅಷ್ಟು ಚೆನ್ನಾಗಿ ಬಂದಿಲ್ಲ, ಯಾಕಂದರೆ ನಾನು ಹೆಲ್ಪ್ ಮಾಡಬೇಕು, ಜೊತೆಗೆ ವೀಡಿಯೋನೂ ಮಾಡಬೇಕಲ್ವ. ಸೊ ಹಾಗಾಗಿ ಅದರಲ್ಲೂ ನಮ್ಮ ತಮ್ಮ ಬೇರೆ ಕಾಡಿಸ್ತಾ ಇರ್ತಾನೆ ನನಗೆ, ಜೊತೆಗೆ ನನ್ನ ಮಗಳು ಇರ್ತಾಳೆ, ಅವಳು ಮೇಲಿಂದ ಕೆಳಗೆ ಇಳಿದು ಹತ್ತು ಮಾಡಿ ಅದು ಒಂದು ನಂಗೆ ಭಯ ಆಗ್ತಿರುತ್ತೆ. ಸೊ ನೋಡ್ಬೋದು ನನ್ನ ತಮ್ಮ ಯಾವ ಥರ ಕಾಡಿಸ್ತಾ ಇದ್ದಾನೆ, ವೀಡಿಯೋ ಮಾಡೋದಕ್ಕೆ ಬಿಡ್ತಾ ಇಲ್ಲ.
ಸೊ ಹೀಗೆ ನಮ್ಮ ಡೈಲಿ ರುಟೀನ್ ನಡೀತಾ ಇದೆ. ಜೊತೆಗೆ ಈಗ 4 ಜನ ನಮಗೆ ಬರ್ತಾ ಇದ್ದಾರೆ. ಸೊ ತುಂಬಾ ಆರ್ಡರ್ಸ್ ಇದ್ದಾಗ ನಾವು ಇನ್ನೂ ಎಕ್ಸ್ಟ್ರಾ ಜನರನ್ನು ಕರೆಸಿ ಎಷ್ಟು ದಿನ ಆರ್ಡ್ರ್ ಇರುತ್ತೋ ಅಷ್ಟು ನಾವು ರೊಟ್ಟಿಯನ್ನು ಮಾಡಿಸಿ ಬಿಡ್ತೀವಿ. ಸೊ ಈ ಥರ ನಡೀತಾ ಇದೆ. ಸೊ ಏನಂದರೆ ದಿನ ಜೋಳ ತರೋದು, ದಿನ ಅದನ್ನ ಕ್ಲೀನ್ ಮಾಡೋದು, ದಿನಾಲೂ ಹಿಟ್ಟು ಹಾಕ್ಸೋದು. ಸೊ ಈ ಥರ ಬ್ಯುಸಿ ಲೈಫ್ ಆಗಿಬಿಟ್ಟಿದೆ ನಮಗೆ. ಬೇರೆ ಯಾವ ಯೋಚನೆಯೂ ಇಲ್ಲ, ಬರೀ ಇದೇ ಆಗುತ್ತೆ. ಕೆಲವೊಂದು ಟೈಮ್ ಸುಸ್ತು ಕೂಡ ಆಗುತ್ತೆ. ಹಾಗಿದ್ದಾಗ ನಾವು ಹಾಫ್ ಡೇ ಮಾಡಿಬಿಡ್ತೀವಿ ಅಥವಾ ಒಂದಿನ ರಜೆ ಹಾಕ್ಬಿಡ್ತೀವಿ ಸ್ವಲ್ಪ ರೆಸ್ಟ್ ತೊಗೊಳೋದಕ್ಕೆ. ಈ ಥರ ನಡೆಯುತ್ತೆ. ಸೊ ಸಾಮಾನ್ಯವಾಗಿ ನಮ್ಮ ಮನೆಗೆ ಏನು ರೊಟ್ಟಿ ಸುಡೋದಕ್ಕೆ ಬರ್ತಾರೆ, ಅವ್ರದ್ದು ಒಂದೊಂದು ಏನೋ ಲೈಫ್ ಸ್ಟೋರೀಸ್ ಇರುತ್ತೆ ಅಥವಾ ಅವ್ರಿಗೂ ದುಡಿಮೆಯ ಅವಶ್ಯಕತೆ ಇರುತ್ತೆ. ಸೊ ಅವರು ಬಂದು ಮಾಡಿ, ಸೊ ಅವ್ರಿಗೂ ನಾವೇನೋ ಒಂದು ಹೆಲ್ಪ್ ಮಾಡ್ತಾಯಿದ್ದೀವಿ, ಅವ್ರಿಗೆ ನಾವು ಕೊಡುವಂಥ ಹಣದಿಂದ. ಸೊ ಹೆಣ್ಮಕ್ಳು ದುಡಿಬೇಕು, ಸೊ ಅವ್ರಿಗೂ ಜೀವನದಲ್ಲಿ ಹೆಲ್ಪ್ ಆಗಲಿ, ಮನೆಯ ಒಂದು ಇದಕ್ಕೆ ಅವರು ಕೂಡ ಅವರಿಂದನೂ ಹೆಲ್ಪ್ ಆಗಲಿ ಅಂತ ಅವ್ರು ಅಂದ್ಕೊಂಡು ಕಷ್ಟಪಡ್ತಾ ಇದ್ದಾರೆ. ಸೊ ನಾವು ಅದಕ್ಕೆ ಏನೋ ಒಂದು ಕೆಲಸ ಕೊಟ್ಟಿದ್ದೀವಿ, ಅವ್ರಿಗೂ ಒಂದು ಜೀವನಕ್ಕೆ ಸಹಾಯ ಆಗುತ್ತೆ ಅನ್ನೋದೇ ಒಂದು ಖುಷಿ. ಈಗ ಮತ್ತೆ ನಮ್ಮ ಮನೆಯವರು ಜೊತೆಗೆ ನಮ್ಮ ತಮ್ಮ ಹೋಗ್ತಾ ಇದ್ದಾರೆ ಬೈಕ್ ಮೇಲೆ. ನಾನು ನನ್ನ ಮಗಳು ಅವ್ರನ್ನ ಡ್ರಾಪ್ ಮಾಡೋದಕ್ಕೆ ಬಂದಿದ್ದೀವಿ. ಸೊ ಹೀಗೆ ಅವರು ಸಂಜೆ ಟೈಮ್ ಹೋದರೆ ಬರೋದಕ್ಕೆ ಲೇಟ್ ಆಗುತ್ತೆ ಅಂದಾಗ ನಾವು ಅಮ್ಮನ ಮನೆಗೆ ಹೋಗ್ಬಿಡ್ತೀವಿ. ಸೊ ಅಪ್ಪನೋ ಅಥವಾ ಇನ್ನೊಬ್ಬ ತಮ್ಮ ಇದ್ದಾನೆ, ಅವನು ಅಥವಾ ಯಾರಾದರೂ ಬಂದು ಕರ್ಕೊಂಡು ಹೋಗ್ತಾರೆ, ಇಲ್ಲ ನಾವೇ ವಾಕಿಂಗ್ ಮಾಡ್ತಾ ಹೋಗ್ಬಿಡ್ತೀವಿ, ಇಲ್ಲಿ ಹತ್ತಿರ ಇದೆ. ಸೊ ಹೀಗೆ ಸಂಜೆ ಆಗ್ತಿದ್ದಂಗೆ, ಅಂದರೆ ನಾವು ಬೆಳಗಿಂದ ರೊಟ್ಟಿ ಮಾಡಿರ್ತೀವಿ, ಸಂಜೆ ಅದು ಮಾರ್ತೀವಿ ಅಷ್ಟೇ. ಸ್ಟಾಕ್ ಅಂತೂ ಜಾಸ್ತಿ ಇಟ್ಕೊಳ್ಳಲ್ಲ, ಬಟ್ ಇನ್ಮೇಲೆ ಸ್ಟಾಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಯಾಕಂದರೆ ತುಂಬ ಜನ ರೊಟ್ಟಿ ಕೇಳಿದಾಗ ನಾವು ಕೊಡೋಕ್ಕಾಗಿಲ್ಲ ನಮ್ಮಿಂದ, ಅದು ತುಂಬಾ ಬೇಜಾರಾಗುತ್ತೆ. ಸೊ ಯಾಕಂದರೆ ನಾವು ನಮ್ದು ಅದೇ ಕೆಲಸ ಆಗಿರೋದ್ರಿಂದ ರೊಟ್ಟಿ ಕೇಳಿದಾಗ ನಾವು ಸ್ಟಾಕ್ ಇಲ್ಲ ಅಂತ ಹೇಳಿದಾಗ ತುಂಬಾ ಬೇಜಾರಾಗುತ್ತೆ. ಹಾಗಾಗಿ ನಾವು ಇನ್ಮೇಲೆ ಸ್ಟಾಕ್ ಮಾಡಬೇಕು ಅಂತ ಅಂದ್ಕೊಂಡು, ಸೊ ಈಗ 4 ಜನರು ನಮಗೆ ಕೆಲಸದವರು ಬರ್ತಾಯಿದ್ದಾರೆ. ಅದು ಒಂದು ಉದ್ದೇಶ ಕೂಡ ಹೌದು. ಸ್ಟಾರ್ಟಿಂಗ್ ಒಬ್ಬರಿದ್ದರು, ಆಮೇಲೆ ಇಬ್ಬರಾದರು, ಆಮೇಲೆ ಮೂವರಾದರು, ಈಗ 4 ಜನ ಇದ್ದಾರೆ. ಸೊ ಹಾಗೆ ಇದೇ ಥರ ನಮ್ಮ ಬಿಸ್ನೆಸ್ ಕಂಟಿನ್ಯೂ ಆಗ್ತಾ ಚೆನ್ನಾಗಿ ಸಾಗಲಿ ಅನ್ನೋದೇ ನಮ್ಮ ಉದ್ದೇಶ ಮತ್ತು ಅದು ಖುಷಿ. ಹಾಗೆ ಇನ್ನೂ ಸ್ವಲ್ಪ ಜನರಿಗೆ ಕೆಲಸ ಕೊಡಬೇಕು ಅನ್ನೋದು ನಮ್ಮ ಆಸೆ ಕೂಡ ಹೌದು. ಸೊ ಹೀಗೆ ಸಾಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಮ್ಮ ಮನೆಗೆ ಕೆಲಸಕ್ಕೆ ಬರ್ತಾರಲ್ಲ, ಅವ್ರಿಗೆ ಅಂತ ನಾನು ಸಪ್ರೇಟಾಗಿ ಒಂದು ಅಟೆಂಡೆನ್ಸ್ ನೋಟ್ಬುಕ್ಕನ್ನು ತೊಗೊಂಡು, ಸೊ ನೀವು ನೋಡ್ಬೋದು ಅವ್ರ ಅಟೆಂಡೆನ್ಸ್ ಹಾಕ್ತಾಯಿದ್ದೀನಿ. ಎಷ್ಟು ದಿನ ಪ್ರೆಸೆಂಟ್ ಇದೆ, ಎಷ್ಟು ದಿನ ಆಬ್ಸೆಂಟ್ ಇದೆ ಅಂತೆಲ್ಲ ನಾನು ಇಲ್ಲಿ ಲೆಕ್ಕ ಹಾಕ್ತಾಯಿದ್ದೀನಿ. ಡೈಲಿ ಇದೆ. ಸೊ ಅಂದರೆ ನಾವು ಒಂದೆರಡು ಲೆಕ್ಕದ ಬುಕ್ಗಳನ್ನು ಇಟ್ಕೊಂಡಿದ್ದೀವಿ. ಡೈಲಿ ಎಷ್ಟು ಖರ್ಚಾಯಿತು, ಏನಾಯಿತು ಅದನ್ನೆಲ್ಲ ಬರೆದಿಟ್ಕೊಳ್ಳೋದಕ್ಕೆ. ಯಾಕಂದರೆ ನೆನಪಿರಲ್ಲ ನಮಗೆ, ಕೆಲವೊಮ್ಮೆ ಟೈಮ್ ಇರಲ್ಲ.
ಸೊ ಆಗ ನಿನ್ನೆ ಏನು ಮಾಡಿದ್ವಿ ಅನ್ನೋದೇ ನಮಗೆ ನೆನಪಾಗಲ್ಲ, ಯಾಕಂದರೆ ಒಂದು ಹತ್ರ ಕೊಟ್ಟಿರಲ್ಲ ನಾವು ರೊಟ್ಟಿ, ಸುಮಾರು ಕಡೆ ರೊಟ್ಟಿ ಹೋಗಿರುತ್ತೆ, ಹಾಗಾಗಿ ನೆನಪಿರಲ್ಲ. ಸೊ ಇಲ್ಲಿ ರೆಡಿ ಆಗಿರುವಂಥ ರೊಟ್ಟೆಗಳನ್ನು ತಂದು ಈ ಥರ ಸೇಫಾಗಿ ಚೆನ್ನಾಗಿ ಅದನ್ನು ಯಾವುದೇ ಇದು ಇಲ್ಲದೆ ನೀಟಾಗಿ ನಾವು ಸ್ಟಾಕ್ ಮಾಡ್ತಾಯಿದ್ದೀವಿ. ನೀವು ನೋಡ್ಬೋದು ಕೆಳಗಡೆ ಬಟ್ಟೆ ಹಾಕಿದ್ದೀವಿ, because ಅದು ಶೇಪ್ ಬರಲಿ ಅಂತ. ಹೇಗೆ ಬೇಕು ಹಾಗೆ ನಾವು ಎಲ್ಲೆಂದರಲ್ಲಿ ರೊಟ್ಟಿ ನೀಡಲ್ಲ. ಸೊ ಅದಕ್ಕಂತಲೇ ನಾನು ಇಲ್ಲಿ ಅಡುಗೆ ಮನೆ ಪೂರ್ತಿ ಅದಕ್ಕೆ ಬಿಟ್ಕೊಟ್ಬಿಟ್ಟಿದ್ದೀನಿ. ಇಲ್ಲಿರುವಂಥ ಪಾತ್ರೆ ಸಾಮಾನುಗಳನ್ನೆಲ್ಲ ತೆಗೆದು ಜಸ್ಟ್ ನಮಗೇನು ಯೂಸಿಗಿದೆ ಅದಷ್ಟೇ ತಕ್ಕೊಂಡು ನಾನು ಎಲ್ಲದನ್ನು ರೊಟ್ಟಿ ಇಡೋದಕ್ಕೆ ನಮ್ಮ ಮನೆ ಹಾಲಾಗಿರ್ಬೋದು, ರೂಮ್ ಆಗಿರ್ಬೋದು, ಅಡುಗೆ ಮನೆ ಆಗಿರ್ಬೋದು, ಕಂಪ್ಲೀಟ್ ಅದಕ್ಕೇ ನಾನು ಬಿಟ್ಕೊಟ್ಬಿಟ್ಟಿದ್ದೀನಿ. ಸೊ ಇನ್ನೂ ಒಂದು ಸ್ವಲ್ಪ ದಿನದಲ್ಲೇ ನಾವು ಸಪ್ರೇಟಾಗಿ ಬೇರೆ ಕಡೆ ಶೆಡ್ಡನ್ನು ಹಾಕಿಸಿ ಅಲ್ಲಿ ರೊಟ್ಟಿ ಬೇಯಿಸೋದಕ್ಕೆ ರೆಡಿ ಮಾಡಬೇಕು. ಸೊ ಅದಕ್ಕೋಸ್ಕರ ಈಗ ಸ್ವಲ್ಪ ಮನೆಯಲ್ಲೇ ನಾವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಟ್ರೈ ಮಾಡ್ತಾಯಿದ್ದೀವಿ. ನನ್ನ ಮಗಳಿಗೆ ನೋಡ್ಬೋದು ಇಲ್ಲಿ ಸ್ನಾನ ಮಾಡೋದಕ್ಕೆ ಬಿಟ್ಟಿದ್ದೀನಿ. ಅವಳಿಗೆ ನೀರಾಟ ಅಂದರೆ ತುಂಬಾ ಇಷ್ಟ. ನನಗೆ ಸ್ವಲ್ಪ ಏನಾದರೂ ಕೆಲಸ ಮಾಡಬೇಕು ಅಂತ ಅನ್ನಿಸ್ದಾಗ ಅವಳಿಗೆ ಎದರಲ್ಲಾದರೂ ಸ್ವಲ್ಪ ಬ್ಯುಸಿ ಮಾಡಿಬಿಡ್ತೀನಿ. ಇಲ್ಲಿ ನೀರಲ್ಲಿ ಕೂರಿಸಿದ್ದೀನಿ ಅವಳಿಗೆ, ಹಾಗಾಗಿ ನಾನು ಸ್ವಲ್ಪ ಕೆಲಸ ಮಾಡ್ಬೋದು. ಇನ್ನು ನಿನ್ನೆ ನೈಟೇ ನಾನು ಎಲ್ಲ ಸ್ವಲ್ಪ ಮನೇನ ಕ್ಲೀನ್ ಮಾಡಿಕೊಂಡೆ, ಸ್ವಲ್ಪ ಚೇಂಜಸ್ ಮಾಡಿದೆ. ಅಂದರೆ ಮಷಿನ್ ಹತ್ತಿರ ಎಲ್ಲ ಹಾಲಲ್ಲಿ ಎಲ್ಲ ಸ್ವಲ್ಪ ಚೇಂಜಸ್ ಮಾಡಿದೆ. ಸೊ ಇದನ್ನು ನಾನು ಪ್ರತಿ ವಾರ 15 ದಿನಕ್ಕೊಮ್ಮೆ ಮಾಡ್ತಾನೆ ಇರ್ತೀನಿ. ನೀವು ನೋಡ್ಬೋದು ಸುನಿ ಹಿಟ್ಟು ಕಲಿಸ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಎಲ್ರಿಗೂ ನಮಸ್ತೆ. ಸಬ್ಸ್ಕ್ರೈಬ್ ಮಾಡಿ.